ನನ್ನ ನೆಚ್ಚಿನ ಗುರುಗಳು, ನನ್ನ ಇಡೀ ನಮ್ಮ ತಾಯಿ ಮತ್ತು ನಮ್ಮ ಕುಟುಂಬ ನಡ್ಕೋತಾ ಇದ್ದಂಥ ಮಠದ ಶ್ರೀಗಳು, ತುಮಕೂರಿನ ಸಿದ್ಧಗಂಗಾ ಸ್ವಾಮೀಜಿಗಳು ಇವತ್ತು ಶಿವನ ಪಾದಕ್ಕೆ ಸೇರಿದ್ದಾರೆ ಎಂಬತಕ್ಕಂಥ ವಿಷಯ ನನ್ನ ಮನಸ್ಸಿಗೆ ಭಾಳ ದುಃಖ ಆಯಿತು. ಆದರೂ ಕೂಡ ನನ್ನ ಮನಸ್ಸು ಒಂದು ಸಮಾಧಾನ ಏನು ಪಟ್ಕೊಂತು ಅಂದರೆ, ನಡೆದಾಡುವ ದೇವರು ದೇವರ ಬಳಿ ಹೋಗಿದ್ದಾರೆ ಅಂತ. ಅವರು ಕೊಟ್ಟಂಥ ವಿದ್ಯೆ, ಹಾಕಿದಂಥ ಅನ್ನ, ಬೆಳೆದಂಥ ಮಂದಿ, ಇಡೀ ನಾಡು, ವಿಶ್ವ ಎಲ್ಲರ ಮನದಲ್ಲಿ ಅವರು ನಿರಂತರ ಇದ್ದಾರೆ, ಇರುತ್ತಾರೆ. ಅವರ ಆಶೀರ್ವಾದ ಇಡೀ ಕರ್ನಾಟಕದ ಜನತೆಯ ಮೇಲೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂಬತಕ್ಕಂಥ ಒಂದು ನೋವಿನ ಸಂದೇಶವನ್ನು ಹೇಳೋದಕ್ಕೆ ನಾನು ಯತ್ನ ಪಡ್ತೀನಿ. ನಾನು ಅವರ ಕಾಣೋ ಸಲುವಾಗಿ ಇವತ್ತು ತುಮಕೂರು ಹೋಗೋ ಪ್ರಯತ್ನ ಮಾಡಿದ್ದೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಗುರುಗಳು ಕೊಟ್ಟಂಥ ಅವರ ಪಾದುಕೆ ನನ್ನ ಬಳಿ ಇದೆ, ಅದೇ ಅವರ ರೂಪದಲ್ಲಿ ನಾನು ಪೂಜಿಸ್ತಾ ಇರ್ತೀನಿ ಅಂತ ಹೇಳ್ತೀನಿ. ನಮಸ್ಕಾರ.